ರಾಜ್ಯದಲ್ಲೇ ಹೈವೋಲ್ಟೇಜ್ ಕ್ಷೇತ್ರವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಜಿ ಸಿಎಂ ಯಡಿಯೂರಪ್ಪನವರ ಪುತ್ರ ಬಿ ವೈ ರಾಘವೇಂದ್ರ ಅವರಿಗೆ ಟಕ್ಕರ್ ಕೊಡುವಲ್ಲಿ ಬಿಜೆಪಿ ಮುಖಂಡ ಈಶ್ವರಪ್ಪ ಯಶಸ್ವಿಯಾಗ್ತಾರಾ? ಈಶ್ವರಪ್ಪನವರ ಬಂಡಾಯದ ಸ್ಪರ್ಧೆ ವರ್ಕೌಟ್ ಆಗಿ ಕಾಂಗ್ರೆಸ್ ಲಾಭ ಆಗತ್ತಾ? ಇಂಥ ಪ್ರಮುಖ ವಿಷಯಗಳ ಬಗ್ಗೆ ಶಿವಮೊಗ್ಗ ಕ್ಷೇತ್ರದಾದ್ಯಂತ ವ್ಯಾಪಕ ಚರ್ಚೆ ನಡೆಯುತ್ತಿದ್ದು, ಇದರ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೌದು, ಕರ್ನಾಟಕ ರಾಜ್ಯದಲ್ಲಿಯೇ ಹೈವೋಲ್ಟೇಜ್ ಕ್ಷೇತ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ. ಈ ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿದ್ದು, ಅದರಲ್ಲಿ ಶಿವಮೊಗ್ಗ ನಗರ, ತೀರ್ಥಹಳ್ಳಿ, ಶಿಕಾರಿಪುರ, ಉಡುಪಿಯ ಬೈಂದೂರು 4 ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರಿದ್ದರೆ, ಶಿವಮೊಗ್ಗದ ಗ್ರಾಮೀಣ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಇನ್ನುಳಿದ ಭದ್ರಾವತಿ, ಸೊರಬ ಮತ್ತು ಸಾಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಕಳೆದ 3 ಅವಧಿಯಿಂದ ಈ ಕ್ಷೇತ್ರದ ಸಂಸದರಾಗಿ ಬಿ ವೈ ರಾಘವೇಂದ್ರ ಆಡಳಿತ ನಡೆಸುತ್ತಿದ್ದು, ಶಿವಮೊಗ್ಗ ಸಖತ್ ಅಭಿವೃದ್ಧಿಯಾಗಿದೆ ಎಂದರೆ ಅದಕ್ಕೆ ಯಡಿಯೂರಪ್ಪ ಕುಟುಂಬದ ಕೊಡುಗೆ ಸಾಕಷ್ಟಿದೆ ಎಂದೇ ಹೇಳಲಾಗುತ್ತದೆ. ಅಲ್ಲದೆ ಸೋಲಿಲ್ಲದ ಸರದಾರ ಎಂದೇ ಬೀಗುತ್ತಿರುವ ಹಾಲಿ ಸಂಸದ ಬಿ ವೈ ರಾಘವೇಂದ್ರ ಅವರು ಈ ಬಾರಿಯೂ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿದ್ದಾರೆ. ಸೋಲಿಲ್ಲದ ಸರದಾರನಿಗೆ ಸೋಲಿನ ರುಚಿ ತೋರಿಸುತ್ತೇನೆಂದ ಪ್ರಖರ ಹಿಂದುತ್ವವಾದಿ, ಆರ್ಎಸ್ಎಸ್ ನಿಕಟವರ್ತಿ ಮತ್ತು ಬಿಜೆಪಿ ಪ್ರಭಾವಿ ಮುಖಂಡ ಈಶ್ವರಪ್ಪ ಅವರು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣಾ ಅಖಾಡದಲ್ಲಿದ್ದಾರೆ. ಈ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಮಕ್ಕಳ ರಾಜಕಾರಣವನ್ನ ಕೊನೆಗಾಣಿಸುತ್ತೇನೆ ಎಂದು ಪಣ ತೊಟ್ಟಿರುವ ಈಶ್ವರಪ್ಪ ಬಿಜೆಪಿಯ ಮನೆಯನ್ನೇ ಅಲ್ಲಾಡಿಸುವ ಕಾರ್ಯ ಮಾಡುತ್ತಿದ್ದಾರೆ. ಈ ನಡುವೆ ಶಿವಮೊಗ್ಗ ಕ್ಷೇತ್ರದ ಜನ ಈ ಬಾರಿಯಾದರೂ ನನ್ನ ಕೈ ಹಿಡಿಯುತ್ತಾರಾ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಮಾಜಿ ಸಿಎಂ ಬಂಗಾರಪ್ಪ ಅವರ ಸುಪುತ್ರಿ ಗೀತಾ ಶಿವರಾಜ್ಕುಮಾರ್ ಗೆಲುವಿನ ಲೆಕ್ಕಾಚಾರ ಹಾಕುತ್ತಿದ್ದಾರೆ. ಇನ್ನು ಈ ಕ್ಷೇತ್ರದ ಬಗ್ಗೆ ಪರಿಚಯಿಸಬೇಕಂದ್ರೆ, ಮಲೆನಾಡಿನ ಹೆಬ್ಬಾಗಿಲು ಎಂದೇ ಕರೆಯಲ್ಪಡುವ ಶಿವಮೊಗ್ಗ ಕ್ಷೇತ್ರ ರಾಜ್ಯಕ್ಕೆ 4 ಸಿಎಂಗಳನ್ನು ಕೊಟ್ಟಿದೆ. Kadidal Manjappa, JH Patel, Bangarappa, BS Yediyurappa. ಇವರಲ್ಲಿ ಬಂಗಾರಪ್ಪ ಮತ್ತು ಬಿಎಸ್ ಯಡಿಯೂರಪ್ಪ ಮಾಸ್ ಲೀಡರ್ ಎಂದೇ ಕರೆಸಿಕೊಂಡವರು. ಇವರಿಬ್ಬರಲ್ಲೂ ರಾಜಕೀಯ ಯುದ್ಧವೇ ನಡೆದಿತ್ತು. 2009ರಲ್ಲಿ ಅನಾರೋಗ್ಯವಿದ್ದರೂ ಚುನಾವಣೆಗೆ ಸ್ಪರ್ಧಿಸಿದ್ದ ಬಂಗಾರಪ್ಪನವರ ವಿರುದ್ಧ ಬಿಎಸ್ ಯಡಿಯೂರಪ್ಪ ಅವರ ಪುತ್ರ ಬಿ ವೈ ರಾಘವೇಂದ್ರ ಅವರು ಗೆಲುವು ದಾಖಲಿಸಿದ್ರು. ಅಲ್ಲಿಂದ ಈ ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸಿದ ಬಿಎಸ್ ಯಡಿಯೂರಪ್ಪ ಈಗಲೂ ಅದೇ ಹಿಡಿತ ಹೊಂದಿದ್ದಾರೆ. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪ್ರಭಾವಿ ನಾಯಕ ಶಿವಮೊಗ್ಗದವರೇ ಆದ ಈಶ್ವರಪ್ಪ ಅವರು ಬಿಜೆಪಿಯ ವಿರುದ್ಧವೇ ಬಂಡಾಯದ ಕಹಳೆ ಊದಿದ್ದಾರೆ. ಇದರ ಲಾಭ ಪಡೆಯಲು ಕಾಂಗ್ರೆಸ್ ಪ್ಲಾನ್ ಮಾಡುತ್ತಿದೆ. ಈ ಕ್ಷೇತ್ರದಲ್ಲಿ 14,82,838 ಮತದಾರರು ಇದ್ದು, ಲಿಂಗಾಯತರು, ಈಡಿಗರು, ಒಕ್ಕಲಿಗರ ಸಮಾಜದ ಹೆಚ್ಚು ಮತಗಳಿವೆ. ಮಾಜಿ ಸಿಎಂ ಬಂಗಾರಪ್ಪ ಅವರ ಬಳಿಕ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ತೀವ್ರ ಸೊರಗಿ ಹೋಗಿದೆ. ಕಳೆದ ಚುನಾವಣೆಯಿಂದ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡ ಕಾಂಗ್ರೆಸ್ಗೆ ಈ ಬಾರಿ ಬಿಜೆಪಿಯನ್ನ ಎದುರಿಸುವುದು ಭಾರಿ ಕಷ್ಟ ಇದೆ ಎಂದೇ ಹೇಳಲಾಗುತ್ತಿದೆ. ಆದರೆ ಕಳೆದ ಬಾರಿ ಜೆಡಿಎಸ್ನಿಂದ ಸ್ಪರ್ಧಿಸಿದ್ದ ಗೀತಾ ಶಿವರಾಜ್ಕುಮಾರ್ ಮತ್ತೊಮ್ಮೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಗೀತಾ ಅವರು ನಟ ಶಿವರಾಜ್ಕುಮಾರ್ ಅವರ ಪತ್ನಿಯಾಗಿದ್ದು, ಬಂಗಾರಪ್ಪನವರ ಪುತ್ರಿಯಾಗಿದ್ದು ಹಾಗೂ ಸಚಿವ ಮಧು ಬಂಗಾರಪ್ಪನವರ ಅಕ್ಕ ಕೂಡ ಆಗಿದ್ದಾರೆ.
ಹಾಗಾಗಿ ಸಚಿವ ಮಧು ಅವರಿಗೆ ಅಕ್ಕನನ್ನ ಗೆಲ್ಲಿಸಿಕೊಂಡು ಬರುವ ಹೊಣೆಗಾರಿಕೆಯೂ ಇರುವುದರಿಂದ ಮತ್ತು ಈ ಬಾರಿ ಬಿಜೆಪಿಗೆ ಬಂಡಾಯದ ಬಿಸಿ ತಟ್ಟುವ ಸಾಧ್ಯತೆ ಅಧಿಕವಾಗಿರುವುದರಿಂದ ಕಾಂಗ್ರೆಸ್ಗೆ ಒಂದು ಹಂತದ ಲಾಭ ಆಗಬಹುದು ಎಂದೇ ಹೇಳಲಾಗುತ್ತಿದೆ. ಹಾಗಾಗಿ ಕಾಂಗ್ರೆಸ್ ಈ ಬಾರಿ ಗ್ಯಾರಂಟಿ, ಪಕ್ಷದ ವೋಟ್ ಬ್ಯಾಂಕ್ಗಳಿಂದಲೇ ಬಿಜೆಪಿಯ ಭದ್ರಕೋಟೆಯನ್ನ ಚೂರು ಮಾಡುತ್ತೇವೆ ಎಂಬ ಆತ್ಮವಿಶ್ವಾಸದಲ್ಲಿ ಪ್ರಚಾರ ಮಾಡುತ್ತಿದೆ. ಆದರೆ ಅದು ಕಾಂಗ್ರೆಸ್ಗೆ ಅಷ್ಟೊಂದು ಸುಲಭವಲ್ಲ. ಮಧು ಬಂಗಾರಪ್ಪ ಈಡಿಗ ಮತವನ್ನೇ ನಂಬಿಕೊಂಡಿದ್ದು, ಈಡಿಗರು ಸಾಗರ ಮತ್ತು ಸೊರಬದಲ್ಲಿ ಮಾತ್ರ ಹೆಚ್ಚಿದ್ದಾರೆ, ಉಳಿದ ಕಡೆಗೆ ಇಲ್ಲ. ಅದರಲ್ಲೂ ಲೋಕಸಭಾ ಚುನಾವಣೆಯಲ್ಲಿ ಈಡಿಗರ ಮತವನ್ನ ನಂಬಿಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಇದೇ ಸಾಗರ, ಸೊರಬದಲ್ಲಿ ಈ ಹಿಂದಿನ ಚುನಾವಣೆಯಲ್ಲಿ ಬಿಜೆಪಿಯ ಶಾಸಕರು ಆಯ್ಕೆಯಾಗಿರುವುದು ಗಮನಿಸುವ ಸಂಗತಿಯಾಗಿದೆ. ಹಾಗಾಗಿ ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ತೀರಾ ಕಠಿಣವಾದ ಹಾದಿಯಲ್ಲೇ ಸಾಗಬೇಕಾಗಿದೆ. ಇನ್ನು ಬಿಜೆಪಿಗೆ ಈ ಕ್ಷೇತ್ರದಲ್ಲಿ ನಾಲ್ಕು ಶಾಸಕರ ಬಲದ ಜೊತೆಗೆ ಜೆಡಿಎಸ್ ಶಾಸಕರ ಬಲವೂ ಸಿಕ್ಕಿದೆ. ಪ್ರಬಲ ಸಮುದಾಯ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಬಲ ಇರುವುದರಿಂದ ಅಬ್ಬರದ ಪ್ರಚಾರ ನಡೆಸುತ್ತಿದೆ. ಇನ್ನು ಬಿಎಸ್ ಯಡಿಯೂರಪ್ಪನವರು 30-40 ವರ್ಷಗಳಿಂದಲೂ ಈ ಕ್ಷೇತ್ರದಲ್ಲಿ ರಾಜಕಾರಣ ಮಾಡುತ್ತಾ ಬಂದವರು. ಇಡೀ ಕ್ಷೇತ್ರದ ಉದ್ದ ಅಗಲ ಆಳವನ್ನ ಚೆನ್ನಾಗಿ ಬಲ್ಲವರಾಗಿದ್ದಾರೆ. ಸಂಘಟನೆ ಮತ್ತು ಸಂಪನ್ಮೂಲ ಎರಡೂ ಅವರ ಬಳಿ ಇರುವುದರಿಂದ ಅವರ ಹಿಡಿತದಲ್ಲಿರುವ ಕ್ಷೇತ್ರವನ್ನ ಆಚೆಗೆ ತರುವುದು ಅಷ್ಟೊಂದು ಸುಲಭದ ಮಾತಲ್ಲ. ಅದರಲ್ಲೂ ಬಿ ವೈ ರಾಘವೇಂದ್ರ ಅವರು ಕೂಡ ಕಳೆದ ಮೂರು ಅವಧಿಯಲ್ಲಿ ಕ್ಷೇತ್ರವನ್ನ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಬಿಜೆಪಿ ಪಕ್ಷ ಕೂಡ ಅವರ ಕುಟುಂಬದ ಹಿಡಿತದಲ್ಲಿರುವುದರಿಂದ ಈ ಕ್ಷೇತ್ರದಲ್ಲಿ ಬಿಜೆಪಿ ಸುಲಭವಾಗಿ ಗೆಲ್ಲಬಹುದೆಂಬ ಲೆಕ್ಕಾಚಾರದಲ್ಲಿದ್ದಾರೆ. ಆದರೆ ಇವರೆಲ್ಲ ಲೆಕ್ಕಾಚಾರವನ್ನೆಲ್ಲ ಬುಡಮೇಲು ಮಾಡಲು ಈಗಾಗಲೇ ಬಂಡಾಯವೆದ್ದ ಈಶ್ವರಪ್ಪ ಯಡಿಯೂರಪ್ಪನವರ ಸಂಘಟನೆಯ ಬುಡಕ್ಕೆ ಬಿಲ ಕೊರೆಯುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕಠೋರ ಹಿಂದುತ್ವವಾದಿಯಾದ ಈಶ್ವರಪ್ಪ ಒಂದಿಷ್ಟು ಬಿಜೆಪಿ ಮತಗಳಿಗೆ ಕನ್ನ ಹಾಕಲಿರುವುದಂತೂ ಸತ್ಯ. ಅದರಲ್ಲೂ ಈಶ್ವರಪ್ಪ ಹಿಂದೂಪರ ಮುಖಂಡನಾಗಿದ್ದು ಆರ್ಎಸ್ಎಸ್ ನಿಕಟವರ್ತಿಯಾಗಿದ್ದಾರೆ. ಅಲ್ಲದೆ ಕುಟುಂಬ ರಾಜಕಾರಣ ವಿರುದ್ಧ ಸ್ವಾಭಿಮಾನದ ಹೋರಾಟ ಮಾಡುತ್ತಿರುವ ಈಶ್ವರಪ್ಪ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣ ಅಂತ್ಯ ಮಾಡಿ ಬಿಜೆಪಿಯನ್ನ ತೊಳೆದು ಶುದ್ಧ ಮಾಡುತ್ತೇನೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಆದರೆ ಹೇಳಿದ ಹಾಗೆ ಮಾಡುವುದು ಈಶ್ವರಪ್ಪನವರಿಗೂ ಸುಲಭದ ಮಾತಲ್ಲ. ಒಂದು ವೇಳೆ ಈಶ್ವರಪ್ಪ ಈ ಚುನಾವಣೆಯಲ್ಲಿ ಸೋತರೆ ಅವರ ರಾಜಕೀಯ ಭವಿಷ್ಯವೇ ಕೊನೆಯಾಗಬಹುದು. ಈಗಾಗಲೇ ಬಿಜೆಪಿ ಅವರನ್ನು 6 ವರ್ಷಗಳ ಅವಧಿಗೆ ಪಕ್ಷದಿಂದಲೇ ಹೊರಹಾಕಿದೆ. ಪಕ್ಷದ್ರೋಹ ಮಾಡಿದವರು ಬಿಜೆಪಿಯಲ್ಲಿ ಸಾಕಷ್ಟು ಮುಖಂಡರಿದ್ದರೂ ಅವರ ಮೇಲೆ ಕ್ರಮವಾಗಿಲ್ಲ. ಆದರೆ ಈಶ್ವರಪ್ಪನವರ ಮೇಲೆ ಮಾತ್ರ ಬಹಳ ಶೀಘ್ರವಾಗಿ ಕ್ರಮ ಜರುಗಿಸಿರುವುದನ್ನು ನೋಡಿದರೆ ಯಡಿಯೂರಪ್ಪನವರಿಗೆ ಪಕ್ಷದಲ್ಲಿ ಎಷ್ಟು ಹಿಡಿತ ಇದೆ ಎಂದೇ ನೀವು ಲೆಕ್ಕಾಚಾರ ಹಾಕಬಹುದು. ಒಟ್ಟಾರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಕ್ಷೇತ್ರ ರಾಜ್ಯದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ. ಬಿಜೆಪಿ ಮತ್ತು ಈಶ್ವರಪ್ಪನವರ ಜಟಾಪಟಿಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ ಅಥವಾ ಕ್ಷೇತ್ರದಲ್ಲಿರುವ ಕುರುಬ ಸಮಾಜದ ಮತಗಳನ್ನೆಲ್ಲ ಈಶ್ವರಪ್ಪ ಪಡೆಯುವ ಮೂಲಕ ಕಾಂಗ್ರೆಸ್ ಬಲವನ್ನೇ ಕುಗ್ಗಿಸುತ್ತಾರಾ? ಈ ಬಾರಿ ಕ್ಷೇತ್ರದ ಮತದಾರರು ಯಾರ ಕೈ ಹಿಡಿಯಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಕೆನರಾ ಪ್ಲಸ್ಗಾಗಿ ಚರಣ್ ರಾಜ್ ನಾಯ್ಕ್, ಕುಮಟಾ.